ಸ್ವಾಗತ ನಿಮಗೆ, ವಂದನೆ ನಿಮಗೆ, ಸಂಭ್ರಮ ಸಂತೋಷ ನಮಗೆ. ಈ ಶುಭ ಗಳಿಗೆ ನೆನಪಲ್ಲಿ ನಿಮಗೆ ಇರಲೆಂದು ಹೂವಾಗಿ ಹೀಗೆ. ಸ್ವಾಗತ ನಿಮಗೆ, ವಂದನೆ ನಿಮಗೆ, ಸಂಭ್ರಮ ಸಂತೋಷ ನಮಗೆ. ಈ ಶುಭ ಗಳಿಗೆ ನೆನಪಲ್ಲಿ ನಿಮಗೆ ಇರಲೆಂದು ಹೂವಾಗಿ ಹೀಗೆ. ಜಯವಾಗಲಿ ಮಹನೀಯನೇ, ಈ ವಿಜಯಕ್ಕೆ ಅಭಿನಂದನೆ. ಈ ಕೀರ್ತಿ ಆನಂದ ನಿಮಗೇನೆ ಎಂದೆಂದು ಹೀಗೆ. ಸ್ವಾಗತ ನಿಮಗೆ, ವಂದನೆ ನಿಮಗೆ, ಸಂಭ್ರಮ ಸಂತೋಷ ನಮಗೆ. ಈ ಶುಭ ಗಳಿಗೆ ನೆನಪಲ್ಲಿ ನಿಮಗೆ ಇರಲೆಂದು ಹೂವಾಗಿ ಹೀಗೆ. ಸತ್ಯದ ಹಾದಿಯು ನಿಮ್ಮದಾಗಲಿ, ನ್ಯಾಯದ ಪೀಠಕ್ಕೆ ಹೆಮ್ಮೆಯಾಗಲಿ. ಸತ್ಯದ ಹಾದಿಯು ನಿಮ್ಮದಾಗಲಿ, ನ್ಯಾಯದ ಪೀಠಕ್ಕೆ ಹೆಮ್ಮೆಯಾಗಲಿ. ಕಾನೂನು ಕೈಗೆ ಶಕ್ತಿ ನೀಡಲಿ, ಕರ್ತವ್ಯ ನಿಷ್ಠೆಗೆ ಸಾಕ್ಷಿಯಾಗಲಿ. ಈ ಮಧು ಸಂಜೆ, ಸವಿ ಸಂಜೆ, ಹೊಸ ತಾಳ, ಹೊಸ ರಾಗ, ಹೊಸ ಹಾಡು ನಿಮಗಾಗಿ. ಹೇ ಅಂದ.
ಡಿಕೆ ಶಿವಕುಮಾರ್ ಅವ್ರಿಗೆ, ಮುಂದಿನ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವ್ರಿಗೆ.
ಇವತ್ತು ನಮ್ಮ ನಾಯಕರು, ನಮ್ಮ ಭಾಗದ ನಮ್ಮ ಜೊತೆ 30, 40, 30 ವರ್ಷದಿಂದ ಒಡನಾಡಿಯಾಗಿರುವಂಥ ಡಿಕೆ ಶಿವಕುಮಾರ್ ಸಾಹೇಬ್ರವರು ಇವತ್ತು ಚನ್ನಪಟ್ಟಣಕ್ಕೆ ಪ್ರಪ್ರಥಮವಾಗಿ ದೇವರಿಗೆ ಪೂಜೆ ಸಲ್ಲಿಸಿ ಮತ್ತು ಜನಗಳಿಗೆ ಅವರ ಒಂದು ಕೃತಜ್ಞತೆ ಸಲ್ಲಿಸಿ, ನಾನು ಹಿಂದೆ 15ರಿಂದ 20 ವರ್ಷದಿಂದ ನಾನು ಕೋಡಂಬಳ್ಳಿ ಹಳೆ ವಿರೂಪಾಕ್ಷಪುರ ಹೋಬಳಿಲಿ ನನ್ನ ಜನ ಗೆಲ್ಲಿಸಿದ್ರು, ಆ ಒಂದು ಋಣ ನನ್ನ ಮೇಲಿದೆ ಅಂತ ಅವ್ರು ಹೇಳುವ ಒಂದು ಮುಖಾಂತರ ಚನ್ನಪಟ್ಟಣದಲ್ಲಿ ಮುಂಬರುವ ಚುನಾವಣೆ, ಶಾಸಕರ ಚುನಾವಣೆ, ಲೋಕಸಭೆ ಇದು ಚುನಾವಣೆ ಇರೋದ್ರಿಂದ, MLA ಚುನಾವಣೆ ಇರೋದ್ರಿಂದ ಅದನ್ನ ಇವತ್ತಿಂದ ನಾನು ನಮ್ಮ ಒಬ್ಬ MLAನ ಚನ್ನಪಟ್ಟಣದಲ್ಲಿ ಆರಿಸ್ಕೊಂಡು ಒಬ್ಬ ಶಾಸಕನ ಮಾಡಿ ನಮ್ಮ ಜನಸೇವೆ ಮಾಡೋಕ್ಕೆ ನಾವು ಈಗ ಮೂರು ರಾಮನಗರ ಜಿಲ್ಲೆಯಲ್ಲಿ ಮೂರು ಶಾಸಕರು ಇದ್ದಾರೆ. ಚನ್ನಪಟ್ಟಣದಲ್ಲೂ ಒಂದು ಶಾಸಕರನ್ನ ನಾನು ಮಾಡಲೇಬೇಕು. ಈಗ 6 ತಿಂಗಳೊಳಗಡೆ ಈಗ ಎಲೆಕ್ಷನ್ ಆಗ್ಬೇಕಾಗಿರೋದ್ರಿಂದ ಡಿ ಕೆ ಶಿವಕುಮಾರ್ ಸಾಹೇಬರು ಇವತ್ತು ತನ್ನ ಸ್ವಂತ ಒಂದು ಇದನ್ನ, ಇದು ಚನ್ನಪಟ್ಟಣ ಕ್ಷೇತ್ರ ನನ್ನ ಸ್ವಂತ ಕ್ಷೇತ್ರ ಅಂತ ಭಾವಿಸಿ ಇವತ್ತು ಇಡೀ ಚನ್ನಪಟ್ಟಣ ತಾಲೂಕಿನ ಜವಾಬ್ದಾರಿ ತಗೊಂಡು ಇವತ್ತು ನೀವು ನೋಡಿದಂಗೆ ಇವತ್ತು ಸುಮಾರು ಸಾವಿರಾರು ಜನ ಡಿ ಕೆ ಶಿವಕುಮಾರ್ ಅವ್ರನ್ನ ಕೆಂಗಲ್ ಹತ್ರ ಸ್ವಾಗತ ಕೋರಿ ಅವರನ್ನ ದೇವಸ್ಥಾನ ಇದು ಮಾಡಿ ಬಹಳ ಅಭೂತಪೂರ್ವವಾಗಿ ಸ್ವಾಗತ ಕೋರಿದ್ರು. ಆ ಸಂದರ್ಭದಲ್ಲಿ ನಮ್ಮ BMICP ಅಧ್ಯಕ್ಷರಾದ ರಘುನಂದನ್ ಅವರಿದ್ರು, ಮತ್ತೆ ನಮ್ಮ ಜಿಲ್ಲಾಧ್ಯಕ್ಷರು, ಮಾಜಿ MLAಗಳು, ಮತ್ತೆ ಅನೇಕ ಅಧ್ಯಕ್ಷರುಗಳು, ಸಂಘ ಸಂಸ್ಥೆ ಅಧ್ಯಕ್ಷರುಗಳು ಎಲ್ಲರೂ ಸಾವಿರಾರು ಜನ ಬಂದು ಅವ್ರನ್ನ ಆತ್ಮೀಯವಾಗಿ ಸ್ವಾಗತ ಕೋರಿ ಕೆಂಗಲ್ನಲ್ಲಿ ಇದು ಮಾಡಿರೋದು ಬಹಳ ಹುಮ್ಮಸ್ಸು ಬಂದು ನಾವು ಈಗ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಮುಂದಿನ ಮುಖ್ಯಮಂತ್ರಿ ಆಗುವುದು 100ಕ್ಕೆ 100 ಶತಸಿದ್ಧ. ಅದಕ್ಕಿಂತ ಮುಂಚೆ ಚನ್ನಪಟ್ಟಣದಲ್ಲಿ ಒಬ್ಬ ಶಾಸಕನ ನಾನು ಗೆಲ್ಸ್ಕೋಬೇಕು, ಇದು ನನ್ನ ಕ್ಷೇತ್ರ. ನಾನು ಕೋಡಂಬ ಹಳೆ ವಿರೂಪಾಕ್ಷಿಪುರ ಹೋಬಳಿಯಲ್ಲಿ ನಾನು ಸ್ವಲ್ಪ ಹೆಚ್ಚು ಕಮ್ಮಿ 15-20 ವರ್ಷ ನಾನು MLA ಆಗಿ ಅಲ್ಲಿ ಸೇವೆ ಮಾಡಿ ಜನಸೇವೆ ಮಾಡಿದ್ದೀನಿ. ಆದ್ರಿಂದ ಚನ್ನಪಟ್ಟಣ ಕ್ಷೇತ್ರವನ್ನು ನನ್ನ ವೈಯಕ್ತಿಕ, ನನ್ನ ಸ್ವಂತ ಕ್ಷೇತ್ರ ಅಂತ ಭಾವಿಸಿ ಅವರು ಒಬ್ಬ ಒಳ್ಳೆ ಅಭ್ಯರ್ಥಿಯನ್ನ ಚನ್ನಪಟ್ಟಣಕ್ಕೆ ನೀಡೋದು ಗ್ಯಾರಂಟಿ. ಆ ಅಭ್ಯರ್ಥಿ ಚನ್ನಪಟ್ಟಣದಲ್ಲಿ 100ಕ್ಕೆ 1000% ಗೆದ್ದೇ ಗೆಲ್ತಾರೆ ಅಂತ ಈ ಸಂದರ್ಭದಲ್ಲಿ ನಾನು ಆ ಕೆಂಗಲ್ ಆಂಜನೇಯ ಸ್ವಾಮಿಯ ಸಾಕ್ಷಿಯಾಗಿ ಘಂಟಾಘೋಷವಾಗಿ ಇವತ್ತು ನಾನು ಹೇಳಕ್ ಬಯಸ್ತೇನೆ.
ಸರ್, ಇವತ್ತು ಡಿ ಕೆ ಶಿವಕುಮಾರ್ ಒಂದು ಮಾತು ಹೇಳಿದ್ರು, ಇವತ್ತು ಕೆಂಗಲ್ ಆಂಜನೇಯ ಸ್ವಾಮಿಗೆ ಪೂಜೆ ಸಲ್ಲಿಸಿದ್ದೀನಿ, ರಾಜಕೀಯದ ಹೊಸ ಅಧ್ಯಾಯ ಇವತ್ತಿನಿಂದ ಸ್ಟಾರ್ಟ್ ಆಗ್ತಿದೆ ಅಂತ ಹೇಳಿದ್ರು. ಹೇಳ್ತೀರಿ ಸರ್?
ಅದೇ ರೀತಿ ರಾಜಕೀಯ ಹೊಸ ಅಧ್ಯಾಯ ಏನಕ್ಕೆ ಅಂದ್ರೆ, ನಾವು ಚನ್ನಪಟ್ಟಣದಲ್ಲಿ 20 ವರ್ಷದಿಂದ MLA ಇಲ್ಲ. MLA ಇಲ್ಲದೆ ಏನಾಗಿದೆ, ನಮ್ಮ ಕೆಲಸ ಕಾರ್ಯಗಳು ಕುಂಠಿತಾಗಿದೆ. ಈಗ ಅವರ ಮನಸ್ಸಿನಲ್ಲಿ ಏನಾಗುತ್ತೆ, ಚನ್ನಪಟ್ಟಣದಲ್ಲಿ ನನ್ನ ಸ್ವಂತ ಯಾರೋ ನನಗೆ ಬೇಕಾದಂತ ಒಬ್ಬ ಒಳ್ಳೆ ಅಭ್ಯರ್ಥಿನ ಮಾಡಿ ನಾವು MLA ಗೆಲ್ಸ್ಕೊಂಡಾಗ ಚನ್ನಪಟ್ಟಣದ ಹಲವಾರು ಕೆಲಸಗಳು ಮಾಡ್ಬೋದು, ಮತ್ತೆ ಹೊಸ ಅಧ್ಯಾಯ ಸೃಷ್ಟಿ ಮಾಡ್ಬೋದು ಅನ್ನೋ ದೃಷ್ಟಿಯಿಂದ ಅವರು ಚನ್ನಪಟ್ಟಣದಲ್ಲಿ ಶಾಸಕರು ಮಾಡೇಬೇಕು ಅಂತ ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ಅವರು ಸಪ್ತಾಹ ಮಾಡಿ ಹೇಳಿದ ತರ ಜನಗಳಿಗೆ ಭಾಸವಾಗಿದೆ. ಜನ ಅದಕ್ಕೆ ಎಲ್ಲ ಒಪ್ಕೊಂಡು ನಾವು ಕಾಂಗ್ರೆಸ್ ಶಾಸಕರ ಮಾಡೇ ಮಾಡ್ತೀವಿ ಅಂತ ಒಂದು ಘಂಟಾಘೋಷವಾಗಿ ಹೇಳ್ಕೊಂಡು ಅವರು ಕಾಂಗ್ರೆಸ್ ಶಾಸಕನ ಚನ್ನಪಟ್ಟಣದಲ್ಲಿ ಆರಿಸ್ತಾರೆ ಅಂತ ನಾನು ಈಗ 100ಕ್ಕೆ 100 ಭಾವಿಸ್ತೇನೆ. ಕಾಂತರಾಜು, ನಾನು 20 ವರ್ಷದಿಂದ ಕಾಂಗ್ರೆಸ್ ಅಲ್ಲಿ ಇದ್ದೀನಿ. ನಾನು ಡಿ ಕೆ ಶಿವಕುಮಾರ್ ಸಾಹೇಬ್ರ ಜೊತೆ 20, 25 ವರ್ಷದಿಂದ ನಾನು ಕಾಂಗ್ರೆಸ್ ಅಲ್ಲಿ ದುಡಿತಾ ಇದ್ದೀನಿ. ನಾನು ಪಂಚಾಯತಿ ಸದಸ್ಯನಾಗಿ, TAPCM director ಆಗಿ, ಇನ್ನೂ ಹಲವಾರು ಸಂಸ್ಥೆಗಳಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಈಗ ನಾನು ಡಿ ಕೆ ಶಿವಕುಮಾರ್ ಅವರನ್ನ ಮುಂದೆ ಮುಖ್ಯಮಂತ್ರಿ ಆಗೇ ಆಗ್ತಾರೆ ಅಂತ ಅಂದ್ಬಿಟ್ಟು ಆ ಕೆಂಗಲ್ ಆಂಜನೇಯ ಸ್ವಾಮಿ ಅಲ್ಲಿ ಪ್ರಾರ್ಥನೆ ಮಾಡ್ತೇನೆ.